ಎಷ್ಟು ದಿನ ಆಯ್ತು ನಿನ್ನನ್ನು ನೋಡಿ ರೇಣುಕಿ. ಅಯ್ಯೋ, ಏನು ನೋಡೋದು ಬಿಡಕ್ಕೆ ಜಾನಕಿ, ಏನು ನೋಡ್ತೀಯ ಬಿಡು, ನಾನಂತ ಪಾಪಿನ. ಏನು? ಹ್ಞೂ, ಯಾಕೆ, ಏನೈತೆ? ನನ್ನ ಮಗನು ಸೊಸೆ ಸೇರಿಲ್ಲ, ನನ್ನನ್ನು ಮನೆಯಿಂದ ಆಚೆಗೆ ಹಾಕ್ಬಿಟ್ರು. ಏನು ಮಾಡೋದೆ? ದೊಡ್ಡವನೇನೋ ಚೆನ್ನಾಗವನೆ, ಇವನು ಪೆದ್ನಂಗೆ ಉಟ್ಬಿಟ್ಟವನೆ. ಏನು ಮಾಡೋದು? ಹತ್ತೋಗಿತ್ತು ಬಂದು ಊಟ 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 ಅಂತಾನೆ. ಅವಳಿಗೆ ಎಷ್ಟಂತ ಮಾಡಾಕನ, ಊಟ ಊಟ ಅಂತಾನೆ, ಮಾಡಿರೋದನ್ನೆಲ್ಲ ತಿಂದಾಕ್ತಾನೆ ಅಂತ ಹಿಡ್ಕೊಂಡು ಹೊಡಿತಾಳೆ ಇವನ್ನ. ಅದೆಲ್ಲ ಕಣ್ಣಾಗ ನೋಡಿ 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 ನಂಗೆ ಮುನ್ಸ್ಕ ಬೇಜಾರಾಗೋಯ್ತು. ಪರವಾಗಿಲ್ಲ ಅಂದಲ್ಲ ಅವತ್ತೊಂದು ದಿವಸ ನಿಮ್ಮ ಸೊಸೆ ಪರವಾಗಿಲ್ಲ ಚೆನ್ನಾಗಿ ನೋಡ್ಕೊಂತಾಳೆ ಅಂತಂದೆ. ಹೊಸದಾಗ ಅಗಸ್ನ ಬಟ್ಟೆಗಳನ್ನ ಎತ್ತೆತ್ತಿ ಒಗಿತಾ ಇದ್ನಂತೆ. ಹಂಗೈತೆ ಜಾನಕಿ ನನ್ನ ಕತೆ. ಈ ಪೆದ್ಮುಂಡ ಮಗನ ಸಾಯು ಇಲ್ಲ, ಬದುಕು ಇಲ್ಲ. ಇವನು ಕಟ್ಕೊಂಡು ನಾನು ಏನೇ ಮಾಡಲಿ, ಏನು ಮಾಡಲಿ ಹೇಳು? ಮನ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟದೆ. ಏನು ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಹೊಡಿತಾರೆ, ಎಷ್ಟಂತ ನಾನು ಹೇಳ್ಕೊಳ್ಳಿ ಬುದ್ಧಿ. ಊಟದಾಗಿದ್ದಾನೆ ಬರ್ದಿರೋ ಬುದ್ಧಿ ಇವಾಗ ಬಾ ಅಂದ್ರೆ ಬರ್ತದೇನೆ? ನನ್ನ ಚಿಕ್ಕ ಹುಡುಗನ ಹೊಡೆದ್ರೆ ಪರವಾಗಿಲ್ಲ ಬಿಡು ಅಂತ ನಕ್ಕ ವಯಸ್ಸಿಗೆ ಬಂದಿರೋ ಹುಡುಗನ ಇಬ್ಬರು ಹಿಡ್ಕೊಂಡು ಹೋಯ್ತಾ ಇದ್ರೆ ನನ್ನ ಮನ್ಸಿಗೆ ಎತ್ತುಕೊಳ್ಳಿ ಎಷ್ಟು ನೋವಾಗಲ್ಲ ನೀನೇ ಹೇಳೋ ಜಾನಕಿ. ಅದಕ್ಕೆ ಅವ್ರ ಸವಾಸನೆ ಬೇಡ ಅಂತ ಅಂತ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲ ಯಾವ್ದಾರ ಒಂದು ಸಿಕ್ಕದ ಮನೆ ಇದ್ರೆ ತೋರ್ಸೆ, ಕೂಲಿ ನಾಲಿ ಮಾಡ್ಕೊಂಡು ಇದ್ದೋತೀನಿ, ನಾನು ಇರೋಷ್ಟು ದಿವಸನೂ ನೋಡ್ಕೊಂತೀನಿ. ನಾನು ಸತ್ತ ಮೇಲೆ ಅವನ ಪಾಡು, ಏನು ಮಾಡ್ಕೊಳಕ್ಕಾಗ್ತದೆ? ನಾನು ಇರೋಷ್ಟು ದಿವಸನೂ ಕೂಲಿ ನಾಲಿ ಮಾಡಿ ಸಾಕ್ತೀನಿ ಅವನ್ನ. ಏನು ಮಾಡೋದಮ್ಮ, ಎಲ್ಲರೂ ಬಿಟ್ರು, ಎತ್ತು ತಾಯಿ ನಾನು ಬಿಡೋಕ್ಕಾಗ್ತದ? ನಿಮ್ಮ ಯಜಮಾನ್ ಎತ್ತದ್ನೆ? ಅಯ್ಯೋ, ಅವನವಳು ಯಾವಳನ್ನೋ ಇಕ್ಕೊಂಡು ಅದ್ಯಾವುದೋ ಊರಾಗ ಬಿತ್ತವನೆ. ಅವನ್ಗೆ ಏನು ಇಡ್ಬೇಕು ಬಿಡ ಜಾನಕಿ. ಎಲ್ಲನ ಕರ್ಕೊಂಡೋಗಿ ಅನಾಥಾಶ್ರಮದಾಗ ಸೇರ್ಸು ಸೇರ್ಸು ಅಂತಾನೆ. ನಾನು ಬದುಕಿರುವಾಗ ಇವನ್ನ ಕರ್ಕೊಂಡೋಗಿ ಅನಾಥಾಶ್ರಮದಾಗ ಸೇರ್ಸಕತ್ತಿದ್ದೇನೆ, ಮನ್ಸನ ಒಪ್ತದ? ಅಯ್ಯೋ, ಏತ್ ಮಕ್ಕಳನ್ನ ಅನಾಥಾಶ್ರಮದಾಗ ಬಿಡಕತ್ತದೇನೆ? ಹಾಂ, ಎಂಥವ್ರನ್ನಾಗ್ಲಿ ಬಿಡ್ತಾರಾ? ಅಲ್ಲ, ಎತ್ಕೊಂಡು ಒಪ್ಪನ ಒಪ್ತದ? ಒಂದೊಂದ್ಸತಿ ಮನ್ಸಿಗೆ ಬೇಜಾರಾಗ್ಬಿಟ್ಟದ, ಅವನಿಗೂ ಏನೇನು ಹಾಕಿ ಅಂತ ನಾನು ಏನೇನು ತಗೊಂಡು ಇಬ್ರು ತಿಂದು ಸತ್ತೋಗ್ಬಿಡೋಣ ಅಂತ ಮನ್ಸು ಬರಲ್ಲ, ಏನು ಮಾಡೋದು? ಎಲ್ಲನೋ ಕಳ್ಳಿ ಬಿಡೆ, ನಮ್ಮ ತೋಟಕ್ಕೆ ಕೆಲಸ ಮಾಡ್ಕೊಂಡು ಇಲ್ಲ ತಿನ್ಕೊಂಡು ಉಣ್ಕೊಂಡಿದೀಯ. ನಮ್ಮ ಕೂತಾನೆ ಯಾರವ್ರಮ್ಮ? ನನ್ನ ಮಗನು ಬೇರೆ ಹೊಲ್ಟೋದ್ನೆ ರೇಣುಕಿ, ಬೇರೆ ಹೊಲ್ಟೋದ್ನು. ಹ್ಞೂ, ಆರ್ಭಟ ಮಾಡ್ತಾವ್ರೆ ಅವರು ಅಲ್ಲಿ. ನಾನು ಮಗನ್ಕ ಮಗಳಿಗೆ ಮದುವೆ ಆಗೋರ್ಗೂ ಭಾಗ ಕೊಡಲ್ಲಪ್ಪ ಅಂತ ಹೇಳಿದ್ನಿ, ಅದಕ್ಕೆ ಬೇರೆ ಹೋಗೋವ್ರೆ. ಮದುವೆ ಆಗೋ ಮಗಳಿದ್ಕೊಂಡು ಅವ್ನಿಗೆ ಭಾಗ ಎಲ್ಲೇ ಕೊಡಲಿ ನಾನು? ಹಾಂ, ಸರಿಲ್ಲ ಬಿಡೆ ರೇಣುಕಿ, ಗಂಡು ಮಕ್ಕಳು ಸರಿಲ್ಲ. ಗಂಡು ಮಕ್ಕಳು ಗಂಡು ಮಕ್ಕಳು ಅಂತಾರೆ, ಏನಕ್ಕೆ ಗಂಡು ಮಕ್ಕಳು? ಹೆಣ್ಣು ಮಕ್ಳಿಗಿರೋ ಕಳ್ಳು ಗಂಡು ಮಕ್ಳಿಗಿರಲ್ಲೇ. ಅವರೇ ಯಾವಾಗ ಅಯ್ಯೋ ಪಾಪ ಅನ್ನೋದು. ಇಂಥ ಪೆದ್ನಕ್ಕೆ ಮದುವೆ ಮಾಡು ಮದುವೆ ಮಾಡು ಅಂತಾರೆ. ನನ್ಗೇನು ಬುದ್ಧಿಲ್ಲ, ಒಂದು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಕಾರ್ಯ ಮಾಡೋಕ್ಕಾಗಲ್ಲ, ಸರಿಯಾಗಿ ಮಾತಾಡೋಕೆ ಬರಲ್ಲ. ಪಾಪ ಕಂಡೋರು ಹೆಣ್ಮಕ್ಳು ತಂದು ಅವ್ರ ಜೀವನ ಯಾಕೆ ಹಾಳು ಮಾಡಬೇಕು? ನಾನು ಇರೋಷ್ಟು ದಿವಸನೂ ಏನೋ ನೋಡ್ಕೊಂತೀನಿ, ಅದ್ರ ಮೇಲೆ ಅವನ ಪಾಡು. ಏನೋ ಹೋಗಮ್ಮ, ಒಬ್ಬೊಬ್ಬದು ಒಂದೊಂದು ಕತೆ. ಹ್ಞೂ, ಈ ಪ್ರಪಂಚದಾಗ ಯಾರು ನೆಮ್ಮದಿಯಾಗಿರೋರು ಇಲ್ಲೇನೋರು ಎನ್ಕೆ. ಒಬ್ಬೊಬ್ಬರದು ಒಂದೊಂದು ಕತೆ. ನಮ್ಮ ಮನೆಗೀಗ ನನ್ನ ಮಗಳು ಅವಳಿಗೆ ಪೆತ್ಲಾಗಿ ಹುಟ್ಟಿದ್ಲ, ಯಾರಮ್ಮ ಮದುವೆ ಮಾಡ್ಕೊಂಡಿರ್ತಾರೆ? ಹಾಂ, ಏನು ಮಾಡೋದು ಹೇಳು? ನಮ್ಮ ಯಜಮಾನ್ ಕೇಳಿದ್ರೆ ನಾವಿರೋಷ್ಟು ದಿವಸನೂ ಇರಲಿ ಬಿಡು, ನೋಡ್ಕೊಳ್ಳೋಣ, ಏನಕ್ಕೆ ಮದುವೆ ಮಾಡೋದು? ಅವನು ಯಾರೋ ವರದಕ್ಷಿಣೆ ಆಸ್ತಿಗೆ ಮದುವೆ ಮಾಡ್ಕೊಂಡೋಗಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತಂದ್ರೆ ಇನ್ನು ನಾವು ಸಾಯೋವರೆಗೂ ಕೊರಗಬೇಕು, ಯಾಕೆ ಬೇಕು ಬಿದ್ದಿರಲಿ ಬಿಡು ಅಂತ ಹೇಳ್ತಾನೆ. ಆಯಪ್ಪನ ಹೇಳೋದು ಒಂಥರ ಸರಿ ಅಂತಾನೆ ನಾನು ಅಂತ ಸುಮ್ಮನೆ ಆಗೋಗಿದ್ದೀನಿ. ಒಬ್ಬೊಬ್ರದ್ದು ಒಂದೊಂದು ಕತೆ. ನಮ್ಮ ಮನೆ ಎದುರುಗ ಒಂದು ಮನೆ ಅದ ನಮ್ಮದೇ, ಆ ಮನೆ ಗಿರಿ ಅಂತ ಬಿಡೆ, ಅಳ್ಬೇಡ ಸುಮ್ಮನೆ ಇರು. ಮನ್ಸಿಗೆ ನೆಮ್ಮದಿನೇ ಇಲ್ಲ ಜಾನಕಿ, ಅಳ್ಬೇಡ ಸುಮ್ಮನೆ. ರಾತ್ರಿ ಏನು ಬರ್ತದೆ? ಏನು ಬರಲ್ಲ.
ಲಲ್ಲಮ್ಮ, ನಾನು ಇವಳು ಆಟ ಆಡಕ ಹೋಗ್ತೀರ ನಾವು.
ಎಲ್ಲಿ ಗೊತ್ತೀರ ಆಟ ಆಡಕ?
ನಚ್ಚದತ್ತೆ ಹತ್ತಿಡ್ಕ ಬತ್ತೀಯಾ ನೀನು?
ಬ ಬ ಬ ಹ್ಞೂ ಬರ್ತೀನಿ.
ಬತ್ತೀಯಾ?
ಹ್ಞೂ
ಒಂದರಿ ಹೋಣ ಆಟ ಆಡಕ. ಹ್ಮ್.
ಲೇ, ಅವನಿಗೆ ಊರು ವಸ್ತು ಬೇಡ, ಸುಮ್ಮನೆ ರೇ.
ಲೇ, ನೀನ್ ಕಲ್ಲಿ ಅಲ್ಲಮ್ಮ, ನಾ ಕಕ ಹೋಗ್ತೀನಿ ಅವನ್ನ. ಲೇ ಬೇಡ, ಇದಲ್ಲ ಬಾಯಿ ಮೇಲೆ ಏನೋ ತಪ್ಪುಗ ಬಂಬುತ್ತದದು.
ಮೀ ಮೀ ಮೀ- ಮೀತೆ.
ಓ, ಮೀಟ ಬಂಬುತ್ತದ ನಿಂಕ?
ಹ್ಞೂ.
ಓ, ಬಾ ಹೋಗೋಣ. ಲೇ ಬಾಡಲೇ.
ಬ ಬ ಬ ಬ ಬ ಬ ಬರ್ತೇನೆ.
ಆ, ಆ, ಅಮ್ಮ.
ಹ್ಞೂ ಹೋಗಪ್ಪ ಹೋಗು, ಹುಷಾರು. ಎತ್ತನ ಹೊರಟಿಟ್ಬಿಟ್ಟಯ್ಯ.
ಏ ಇಲ್ಲ.
ನರಿಯಾ.
ಬಾರೆ, ಮನೆ ತೋರಿಸ್ತೀನಿ. ಹ್ಞೂ ನಡಿಯೇ. ಲೇ ಜಾಗ್ವಾರು, ಇದ್ಯಾಕ್ಲೆ ಹಿಂಗೆ ಕೂತಿದ್ಯಾ? ಕೆಲ್ಸ ಮಾಡ್ಲೆ. ಆ ಚಂದ್ರಮ್ಮನ್ ಬಂದ್ರೆ ಬಾಯ್ ಬಾಯ್ ಬಡ್ಕೊಂಬಿಡ್ತಾಳೆ. ಹ್ಞೂನೇ ಅಮ್ಮ, ಬತ್ತಾಳೆ ಇವಾಗ ಊಟ ಎತ್ಕೊಂಡು. ಸುಂದುಕೊಣ್ಣ ಸುಂದುಕೊಣ್ಣ ಅದಾಕ್ಲೇ ಪಾತಿ? ಈ ಲಕ್ಷ್ಮಿ ಅದೇ ಹೋಗಿ ಬರ್ತೀನಿ ಅಂತ ಹೋದ್ಲು, ಬರಲೇ. ಲೇ ಲಕ್ಷ್ಮಿ, ಏ ಬನ್ನಿ ಬನ್ನಿ. ಬಾನಲ್ಲದಕ್ಕೂ ನೀನೆ, ಭುವಿಯಲ್ಲದಕ್ಕೂ ನೀನೆ, ನನ್ನಲ್ಲದಕ್ಕೂ ನೀನೆ, ನಿನ್ನಲ್ಲದಕ್ಕೂ ನಾನೇ. ನಿರ್ಮಲ್ ದುಃಖ ನಮ್ದಕ್ಕೂ ಹೊಟ್ಟೆದು ಕವ ಕವ ಅಂತ ಇದೆ, ಊಟಕ್ಕೂ ತಂದಿಲ್ಲ. ಆ ಚಂದ್ರಂದು ಅಕ್ಕ ಏನ್ ಮಾಡೋದು ನೋಡಮ್ಮ. ಇಷ್ಟೊತ್ತಾಗಿ ಎರಡು ಗಂಟೆ ಆಯ್ತು, ಇನ್ನೂ ಊಟ ಹಾಕಿಲ್ಲ ಯಮ್ಮನು. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿರೋದಲ್ಲೇ. ಜಾಗೋರಿ ಎದ್ದೇಳಲ್ಲೇ, ಕೆಲಸ ಮಾಡಲ್ಲೇ. ಲೇ ಲೇ ಬಾಕಿ, ಏ ಹೊಟ್ಟೆಗೆ ಊಟ ಬಿಡ್ಲಿ ಇರ್ರಮ್ಮ. ಲೇ ಏನೇ ಮಾಡ್ತಾ ಇದೀಯಾ? ಇರೇ, ಇದ್ರಾಗ ಏನಾದ್ರು ಚೇಪೆ ಹಣ್ಣು ಐತೆ, ಕಿತ್ಕೊಂತೀನಿ. ಇದೊಂದ್ ಕೆಲಸ ಬಿದ್ಗಿದ್ ಸತ್ತೆ ಬಾರೆ. ಇಲ್ಲ ಇದೆ.
ಯಾಕಮ್ಮ ಫಾತಿಮಾ?
ಸುಂದುಕೊಣ್ಣ, ನಮ್ದಕ್ಕೂ ಹೊಟ್ಟೆ ಕವ ಕವ ಅಂತ ಇದೆ.
ನಮ್ಮತ್ತೆ ಇಷ್ಟೊತ್ತಿಗೆಲ್ಲ ಬರ್ಬೇಕಾಗಿತ್ತೆ ಅಮ್ಮ. ಲಕ್ಷ್ಮಮ್ಮ ಬಿದ್ಗಿದ್ವದೆ ಅಮ್ಮ, ಅದ್ರಾಗಿಲ್ಲ ಬಾಮ್ಮ, ಚೇಪೆನೆಲ್ಲ ಕೋತಿಗಳು ಕಿತ್ತಾಕವೆ.
ನೋಡ್ತಾ ಇದ್ದೀನಿ ಇರೋಣ.
ಇಷ್ಟೊತ್ತಿಗೆಲ್ಲ ಬರ್ಬೇಕಾಗಿತ್ತಮ್ಮ ನಮ್ಮತ್ತೆ, ಬರಿಲ್ಲ ಯಾಕೋ. ಹೋಗ್ಲಿ, ಮನೆ ಹತ್ರಕನ ಹೋಗಿ ಬರ್ತೀನಿ, ಕಳೆ ಕೀಳ್ತಾ ಇರಮ್ಮ, ಬಂದೆ.
ನಮ್ದಕ್ಕೂ ನಿಮ್ದಕ್ಕೂ ಊಟ ಹಾಕಿಲ್ಲ ಅಂತಂದ್ರೆ ನಮ್ದಕ್ಕೂ ಹದಿನೈದು ದಿವಸಕ್ಕೂ ಆಗುತ್ತೆ ಇದ್ರಲ್ಲಿ ಕಳೆ ಕೀಳೋದಕ್ಕೆ.
ನೋಡಂಗಿದ್ರ ಹಂಗೆ ಮಾಡಂಗಿದ್ರ ನೀವೆಲ್ಲಾನು? ಯಾರನ್ನ ಕಳೆ ಕೀಳ್ತಾ ಇದ್ದೀರಾ? ಹಾ.
ಹಾ, ಆವಾಗಿನ ಕೆಲಸ ಮಾಡ್ತಾನೆ ಇದ್ರು ನೋಡೋಣ, ಆ ಕಡೆ ಎಲ್ಲ ಕಿತ್ತಾಕಿದ್ದೀರಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿರೋದು, ಊಟ ಇಲ್ಲ ಏನೂ ಇಲ್ಲ. ಅರೆ ಈ ಚಂದ್ರಕನ್ಕೇನ ಅಷ್ಟು ಮಾತ್ರ ತಿಳಿಯಲ್ಲ.
ಮಾ ಜಾಗ್ವರ.
ಓ ಏನ್ ಹೇಳೋಣ?
ಕೆಲ್ಸ ಮಾಡ್ರಮ್ಮ. ಮಾ ಲಕ್ಷ್ಮಕ್ಕ ಬಾಕ ಗೌ.
ಏ ಬನ್ನಿ, ಇಳಿತಾ ಇದ್ದೀನಿ ಇರೋಣ.
ಇರಮ್ಮ, ಮನೆ ಹತ್ರಕ್ಕನ ಹೋಗಿ ಬರ್ತೀನಿ ನಂಗೆ.
ಲೇ ಪಾತಿ, ಹೋಗಿ ಆರ್ಕೆಸ್ಟ್ರಾ ಶುರು ಮಾಡಲೆ. ನಿಮ್ದಕ್ಕೂ ಲೂಜಾ, ನಿಮ್ಮ ಅಪ್ಪಂದಕ್ಕೂ ಲೂಜಾ, ನಿಮ್ಮ ಅಮ್ಮಂದಕ್ಕೂ ಲೂಜಾ, ನಮ್ದಕ್ಕೂ ಲೂಜಾ, ನಿಮ್ಮ ಮಗಂದಕ್ಕೂ ಲೂಜಾ. ಅಯ್ಯೋ ಹೋಗ್ ನೀನ್ ಬಾಯ್ಕ್ ಮೊನ್ನಾಕ ಯಾವ್ದಾರ ಒಂದು ಹಾಡು ಹೇಳ್ದೆ ಅಂದ್ರೆ ಲೂಜಾ ಲೂಜಾ ಅಂತ ಕೇಳ್ತಾವಳೆ. ಲೇ ಯಾವಳ ಅವಳೆ ಶಾಪ್ ಅಂತ ಕಿಕ್ಕಿರಳು, ಒಂದು ಕಾಯಿ ಇರ್ಲಿ ಸಲ ಏನೋ ನಮ್ಮ ಮಕ್ಕಳಿಗ ಮರಿಕ ಇರ್ಲಿ ಅಂತ ನಾವು ಬಿಟ್ಕೊಂಡಿದ್ರೆ ಎಲ್ಲ ಕಿತ್ ಕುಳಿಸ್ತಾರಲ್ಲಮ್ಮ ಇವ್ರು ಒಟ್ಟು ದೋಗ. ಮಾ ಯಾರು ಇಲ್ಲ, ನಾನೇ ಬಾಮ್ಮ. ಅಲ್ಲಲೇ ಕೆಲಸ ಮಾಡ್ತೀರ ಏನೇ ಅಶಿಯಪ್ ಮಾಡ್ದಾಗ ಹೋಗ್ ಕೂತಿದ್ಯಾ? ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಅಯ್ಯ ಅದ್ರಾಗ ಏನು ಇಲ್ಲ ಹೇಳು. ಓ ನೀ ಹಂಗ್ ಬರ್ಕಂತೀಯ? ಅಲ್ಲ ಇಷ್ಟೊತ್ತಾಗ ನೀನು ಊಟ ಎತ್ಕೊಂಬರೋದು? ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿರೋ ಕೂಲರ್. ಅಯ್ಯೋ ನಿಮ್ ಕೆಲ್ಸಕ್ಕೆ ಮಾಡಿ ನಿಮ್ಮ ಮಕ್ಕಳು ನೋಡು ನ್ಯಾವಾಗ ಒಂದು ನಾಲ್ಕು ಸಾಲ ಹೋಗಿಲ್ಲ. ಓಹ್ ಅಲ್ಲ ಆರು ಜನ ಬಂದಿದ್ರಿ, ಒಂದು ನಾಲ್ಕು ಸಾಲ ಕೂಡ ಮಾಡಿಲ್ಲಲ್ಲ ಕೆಲಸ. ಊಟ ಅಂತ ನಿಂತ್ಕೊಂಡಿದ್ದೀರಿ. ಸರಮ್ಮ ಸರಿ ಸರಿ, ಕೂಲಿ ಮಾತ್ರ ಕೊಟ್ಬಿಡ್ಬೇಕು. ಸಾಯಂಕಾಲ ಆಯ್ತಂದ್ರೆ ಕೂಲಿ ಕೊಡು ಕೂಲಿ ಕೊಡು ಅಂತ ಬರ್ತೀರಿ, ಕೆಲಸ ಮಾತ್ರ ಜರಗಲ್ಲ. ಅದ್ ನೋಡು ಅವಾಗ ನಂದಿ ಕಡೆ ಮುಳುಗ್ತು ಸೂರ್ಯನು. ಏನೋ ತಿಂದ್ರಿ ರೋಷದ್ ಕೂತ್ಕೊಂಡ್ರಿ ಮಾತುಗಳಾಡಿದ್ರೆ ಹೋದ್ರಿ. ಇದೇ ನಿಮ್ ಕೆಲಸ. ಏನೇ ಪಾತಿ, ನಾನು ಅಳಿನ ಹತ್ರ ಏನೋ ಮಾತಾಡ್ತಾ ಇದ್ದೆ. ನಿಮ್ಮ ಅಳಿಂದಕ್ಕೂ ನಮ್ದಕ್ಕೂ ಲೈನ್ ಹೊಡಿತಾ ಇದೀರಿ. ಯಾವ ಲೈನೇ? ಯಾವ ಲೈನು? ಏ ನಿಮ್ಮ ಅಳಿಂದಕ್ಕೂ ನೋಡಕ್ಕೆ ಸುಂದರವಾಗಿ ಇದಾರಲ್ಲ, ಅದಕ್ಕೆ ಅವ್ರದಕ್ಕೂ ಲವ್ ಲವ್ಗೆ ಮಾಡ್ತಾ ಇದ್ದೀನಿ. ಹಾಕ್ತೀನಿ ನೋಡು. ಹ್ಮ್ ಏನಂತ ತಕೊಂಡು ಬಾಯಾಗಿನ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು. ಅಯ್ಯೋ ನಿಮ್ದಕ್ಕೂ ಏನ್ ಕಷ್ಟ, ನಿಮ್ದಕ್ಕೂ ಏನ್ ಕಷ್ಟ ಹೇಳಿ? ಯಾವಳ ನನ್ನ ಹಳೆ ಸುದ್ದಿಗೆ ಬಂದವಳಂದ್ರೆ ಒಬ್ಬೊಬ್ರಿಗೂ ಸಿರಿಗಳು ಉದ್ರಸ್ ಕಳಿಸ್ತೀನಿ. ಏನ್ ಅನ್ಕೊಂಡಿದ್ದೀನಿ ಚಂದ್ರಮ್ಮನ ಅಂತಂದ್ರೆ? ಶಾನ್ ಬೋಗ್ರು ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಮೋ ನೀವೆಲ್ಲ ಶಾನ್ ಬೋಗ್ರು, ನಿಮ್ಮ ಹಳ್ಳಿ ನೋಡಿ ಶಾನ್ ಬೋಗ್ರು. ಹ್ಮ್ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದಿರೋದಕ್ಕ ಆ ಅಪ್ಪನಿಂದ ನಿಮ್ಗೆ ಶಾನ್ ಬೋಗ್ರ ಮನೆ ಶಾನ್ ಬೋಗ್ರ ಮನೆ ಅಂತ ಹೆಸರು ಬಂದಿರೋದು. ನೀವೇನ್ ಶಾನ್ ಬೋಗ್ರಾ? ಲೇ ಯಾವಳನಾಗ್ಲಿ ಮನ್ ಬಂದ್ರ ಕೆಲಸ ಮಾಡಿದ್ರ ಹೋಗ್ಬೇಕು. ನನ್ನ ಹಳ್ಳಿನ ಹತ್ರ ಯಾವಳನ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ಒಬ್ಬೊಬ್ಳಿಗೂ ಗಾಚ ಬಿಡಿಸ್ಬಿಡ್ತೀನಿ ನೋಡ್ಕ. ಹ್ಮ್ ಬಲಿದ್ರೆ ತಾಡ್ಗಿತ್ತಿ ನೀವು. ಅಮ್ಮ ತಾಯಿ ಆಮೇಲೆ ಮಾತಾಡಿ ಯಾರು ಅಷ್ಟು ಒಟ್ಟಿಗೆ ಇಟ್ಟಾಕಮ್ಮ, ಇಟ್ಟಾಕು. ಎತ್ಕೊಂಬತ್ತೀನಿ ಇಲ್ಲೇ ಇರ್ರಿ.
ಅಲ್ಲತ್ತೆ, ಅವ್ರು ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ ಹೇಳ್ತಾವ್ರೆ, ಯಾಕತ್ತೆ ಇಷ್ಟೊತ್ತಾಗಿ ಬಂದಿಲ್ಲ, ಇವಾಗ ಬಂದಿದ್ದೀರಿ?
ಏ, ಮಾಡ್ಬೇಡನಪ್ಪ ಮಾಡ್ಬೇಡ. ಆರು ಜನಕ್ಕ ಮನೆಯಾಗ ನೋಡ್ಕ ಎಲ್ಲನೂ ಎತ್ಕೊಂಬಂದಿದ್ದೀನಿ ಇರು, ಇಕ್ತೀನಿ ಊಟಕ್ಕ. ನೀನೇನ್ ಕೂಲರ್ ಕೆಲಸ ಮಾಡ್ತಾ ಇದ್ರಲ್ಲ ಹೆಂಗ್ಸ್ರು ಆರು ಜನ, ನಿನ್ ಮನೆಗೆ ಬರ್ಬೇಕಾಗಿತ್ತು ತಾನೆ? ಇಲ್ಲೇ ನಿಂತ್ಕೊಂಡು ನೀನ್ ಮಾತಾಡೋದು.
ಏ, ಏನಿಲ್ಲ, ಈ ಅಕ್ಕನ ಪಾತಿಮಾ ಊಟ ಬಂದಿಲ್ಲ ಅಣ್ಣ ಅಂತ ಇದ್ಲು, ಅದಕ್ಕೆ ಓದ್ತೀನಿ ತಡಮ್ಮ, ನಾ ಮತ್ತೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ನ ಅಷ್ಟೇ, ಇನ್ನೇನಿಲ್ಲ.
ಸರಿ ನಡಿ, ಆ ಮಿಷಿನ್ ಹತ್ರಕ್ಕ ಶೆಡ್ ಹತ್ರಕ್ಕ ಊಟ ಅಲ್ಲೇ ಕೊಡ್ತೀನಿ, ಅಲ್ಲೇ ತಿನ್ನಿ ಅಂತೆ. ಎತ್ಕೊಂಬತ್ತೀನಿ ಇಲ್ಲೇ ಇರ್ರೆ. ಈ ಚಂದ್ರಮ್ಮನ್ಗೂ ಏನ್ ಪ್ರಪಂಚದಾಗ ಯಾರು ಸಿಗ್ತಿರೋ ಅಳಿನೇ ಸಿಕ್ಬಿಟ್ಟವನಂತೆ. ಎಲ್ಲೂ ಬಿಡ್ಲಮ್ಮ ಅಳಿನ, ಯಾರನ್ನ ಬುಟ್ಟಕ್ಕೆ ಹಾಕೊಂಬಿಟ್ಟಾರೋ ಅಂತ. ಅದೇಳು ಮುಖವಾಗಿ. ಮುಂದುವರಿಯುವುದು.